ನಮಸ್ಕಾರ ಎಲ್ರಿಗೂ. ಇಲ್ಲಿ ನೋಡ್ತಾ ಇರ್ಬೋದು ಗಣಪತಿ ಬಿಡೋದನ್ನು ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ತುಂಬಾ ಗ್ರ್ಯಾಂಡ್ ಮಾಡ್ತಾ ಇದ್ದಾರೆ. ಗಣಪತಿನೇ ಎದ್ದು ಒಂದು ಸ್ಟೆಪ್ ಹಾಕಿ ಎಲ್ಲರೂ ಮನೆಗೆ ಒಂದು ರೌಂಡ್ ಹೋಗಿ ಬಂದು ಆಮೇಲೆ ನಾನು ಮುಟ್ತೀನಿ ಅನ್ನುವಷ್ಟು ಖುಷಿಯಾಗಿ ಮಾಡ್ತಾ ಇದ್ದಾರೆ. ಡ್ಯಾನ್ಸ್ ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಇದಾದಮೇಲೆ ನನಗೆ ಸಂಜೆ 7 ಗಂಟೆಗೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೊಡೋಕ್ಕಿತ್ತು. ಫಸ್ಟ್ ಟೈಮ್ ಕೊಡ್ತಿರೋದು ಮದುವೆ ಆದಮೇಲೆ ಹಸ್ಬೆಂಡ್ ಮನೆ ಕಡೆಯಿಂದ. ತುಂಬಾ ಒಳ್ಳೆಯ ಒಂದು ಅಪ್ರಿಷಿಯೇಷನ್ ಬಂತು ನನಗೆ, ಚೆನ್ನಾಗಿ ಮಾಡಿದ್ರಿ ಅಂತ ಹೇಳ್ಕೊಂಡು. ಒಂದು ಕಲಾವಿದೆಗೆ ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಅದು ಮಿನಿಸ್ಟರ್ ಕೂಡ ಬಂದಿದ್ದರು, ಅವರು ಕೂಡ ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳ್ಕೊಂಡು. ನಾನು ಇಷ್ಟೊಂದು ಕಲೀಲಿಕ್ಕೆ ಕಾರಣ ನಮ್ಮಮ್ಮ ಮತ್ತು ನನ್ನ ಗುರುಗಳು. ನಮ್ಮ ತಂಗಿ ಕೂಡ ಡ್ಯಾನ್ಸರು, ನಾನು ಡ್ಯಾನ್ಸರ್ ಪ್ಲಸ್ ಸಿಂಗರ್ ಕೂಡ. ನಮ್ಮ ಗುರುಗಳು ಬಂದು ಮೋಹನ್ ಉಳ್ಳಾಲ್ ಮತ್ತು ಬಾಲಕೃಷ್ಣ ಮಂಜೇಶ್ವರ್ ಅಂತ ಹೇಳ್ಕೊಂಡು ಇಬ್ಬರಲ್ಲಿ ಕಲ್ತಿದ್ದೀನಿ. ಜೂನಿಯರ್ ಸೀನಿಯರ್ ಕಲ್ತಿರೋದು ಇಬ್ಬರಲ್ಲಿ, ವಿದ್ವತ್ ಕಲ್ತಿರೋದು ಒಬ್ಬರಲ್ಲಿ, ಬಾಲಕೃಷ್ಣ ಮಂಜೇಶ್ವರ. ಆ ಪರ್ಫೆಕ್ಷನ್ ಇರಬೇಕು ಅಂತ ಹೇಳ್ತಾರಲ್ಲ ಭರತನಾಟ್ಯಮಲ್ಲಿ, ಅದು ಕಲಿಸಿರೋದು ನಮ್ಮ ಗುರುಗಳು. ನಾನು ಎಷ್ಟೊಂದು ಪರ್ಫೆಕ್ಷನಾಗಿ ಮಾಡೋಕ್ಕೆ ನಮ್ಮ ಗುರುಗಳು ಹಾಗೆ ನಮ್ಮಮ್ಮ ಕೂಡ ಹೇಳ್ತಾ ಇರ್ತಾರೆ, ಸ್ವಲ್ಪ ನೀಟಾಗಿ ಮಾಡು, ಸ್ವಲ್ಪ ಚೆನ್ನಾಗಿ ಮಾಡು, ಎಕ್ಸ್ಪ್ರೆಷನ್ ಕೊಡು. ನಮ್ಮ ಅಮ್ಮನೂ ಕಾರಣ. ನಾನು ಡುವೈಟ್ ಮಾಡಿರೋದು ಕೂಡ ಉಂಟು ನಮ್ಮ ತಂಗಿ ಜೊತೆ, ಅದು ನೆಕ್ಸ್ಟ್ ಟೈಮ್ ನಾನು ಪೋಸ್ಟ್ ಮಾಡ್ತೀನಿ.
ಈ ಫೋರ್ಸಸ್ ಎಲ್ಲ ಬಂದು ದೇವಿ ಫೋರ್ಸಸ್ಸು. ಖುಷಿ ಆಯಿತು ಮಾಡಿದ್ರಂತೆಲ್ಲ ಹೊಗಳಿದ್ರು. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಹಸ್ಬೆಂಡು ಕೂಡ ಮೇಲೆ ಕೂಗಿದ್ರು ಸ್ಟೇಜ್ ಮೇಲೆ ಹಾನರೇಬಲ್ ಮಾಡಬೇಕಾದ್ರೆ.
ಈಗ ಜಿ.ವಿ. ಮೋಹನ್ ಕುಮಾರ್, ಶ್ರೀಮತಿ ಮೋಹನ್ ಕುಮಾರ್ ದಂಪತಿಗಳು, 79 ವರ್ಷ.
ಇದಾದಮೇಲೆ ನಮ್ಮ ಮನೆ ಪಕ್ಕ ಡ್ಯಾನ್ಸ್ ಮಾಡೋಕ್ಕಿತ್ತು. ಫುಲ್ ಕುಣಿತಾ ಇದ್ವಿ ನಾವಂತೂ. ನಾನು, ನಮ್ಮ ನಾದಿನಿ ಮತ್ತು ನಮ್ಮ ಹಸ್ಬೆಂಡು ಎಲ್ಲರೂ ಸೇರಿ ಚಿಂದಿಯಾಗಿ ಸ್ಟೆಪ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ವಿ. ಆ ಒಂದು ಸೌಂಡಿಗಂತೂ ಡ್ಯಾನ್ಸ್ ಮಾಡಲೇಬೇಕಂತ ಯಾರಿಗಾದ್ರೂ ಅನಿಸೇ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ ಡ್ಯಾನ್ಸ್ ಮಾಡೋಕ್ಕೆ. ನೋಡಿ, ನಮ್ಮ ಹಸ್ಬೆಂಡ್ ಕೂಡ ಕರೆಸಿದ್ರು ಹಾನರೇಬಲ್ ಮಾಡೋಕ್ಕೆ. ಇದೇ ಥರ ವ್ಲಾಗ್ಸ್ ಬೇಕು ಅಂದರೆ ನೋಡ್ತಾ ಇರಿ. ಹಾಗೆ ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.